ರಿಲೇಟಿವ್ಸ್, ನಿಮ್ಮ ಅಕ್ಕಪಕ್ಕವರು ಮಾಟ ಮಾಡಿಸೋದು, ಮಂತ್ರ ಮಾಡಿಸೋದು, ಅದು ಇದು ಮಾಡಿ ತಂದು ನಿಮ್ಗೆ ಇಟ್ಬಿಡ್ತಾರೆ. ಆ ಮನೆಯಲ್ಲಿ ಬರೇ ನೆಗೆಟಿವ್ ಎನರ್ಜೀಸ್. ಇದ್ಕಿದ್ದಂಗೆ ನೀವು ಆಕ್ಸಿಡೆಂಟ್ ಆಗಿ ಬೀಳೋದು, ಮನೆಯಲ್ಲಿ ಹುಷಾರ್ ತಪ್ಪದೆ ಇರೋದು, ಆಮೇಲೆ ಮಕ್ಕಳಿಗೆ ಒಂಥರ ಏನೋ ಆಗೋದು, ನಿಮ್ ಮಿಸಸ್ ಒಂಥರ ಡಿಪ್ರೆಷನ್ ಹೋಗಿ ಒಂಥರ ಬಿಹೇವ್ ಮಾಡೋದು, ನಿಮ್ಮ ತಂದೆ ತಾಯಿಗೆ ಏಕ್ದಮ್ ಹಾರ್ಟ್ ಅಟ್ಯಾಕ್ ಆಗೋದು. ಈ ತರ ಆದಾಗ ಈ ಪ್ರೊಫೆಷನಲ್ ಜನರಲ್ ಪ್ರೊಟೆಕ್ಷನ್ ಅಂತ ಪ್ರೋಗ್ರಾಮ್ ಬರುತ್ತೆ. 20 ಇಯರ್ಸ್ ಇದರ ಬಗ್ಗೆ ರಿಸರ್ಚ್ ಮಾಡಿ ನೆಗೆಟಿವ್ ಎನರ್ಜಿ ಯಾವ ತರ ಇನ್ಫ್ಲುಯೆನ್ಸ್ ಮಾಡುತ್ತೆ, ಅದು ನಮ್ಮ ಇನ್ಫಾರ್ಮೇಶನ್ ಯಾವ ತರ ಬರುತ್ತೆ, ಇನ್ನೊಬ್ರು ಮಾಟ ಮಾಡಿಸಿದ್ರೆ ಅಥವಾ ಬ್ಲಾಕ್ ಮ್ಯಾಜಿಕ್ ಮಾಡಿದ್ರೆ ಅಥವಾ ಆತ್ಮಗಳ ಮೂಲಕ ನಮ್ಮ ಇನ್ಫಾರ್ಮೇಶನ್ ಫೀಲ್ಡ್ಗೆ ಡ್ಯಾಮೇಜ್ ಮಾಡಿದ್ರೆ ಆ ಡ್ಯಾಮೇಜ್ ಪ್ರೊಟೆಕ್ಷನ್ ಕೂಡ ನಾವು ಕ್ಲಿಯರ್ ಮಾಡಬಹುದು. This is miracle. ಇದು ನಿಮ್ಗೆ ಅರ್ಥ ಆಗಲ್ಲ. ಯಾಕಪ್ಪ ಅಂದ್ರೆ ಇದು ಯಾವ ತರ ಕೆಲಸ ಮಾಡ್ತಂದ್ರೆ ನಿಮ್ಮ ಕಲ್ಪನೆಗೂ ಪರೆ ಇರುವಂತದ್ದು. Healy is a beyond imagination. How it works you never ever imagine, because Healy is a science beyond science technology. Spirituality and science meet together at one point ಅಂತ ತೋರಿಸೋದಕ್ಕೆ ನಿಮಗೆ ಜಸ್ಟ್ ಫಿಸಿಕಲ್ ಲೆವೆಲ್ ತೋರಿಸ್ತಾ ಇದ್ರು. When you using this frequency, you realize how it's work ಅಂತ. ಆಮೇಲೆ ಎಲೆಕ್ಟ್ರಿಸಿಟಿ ಅಂತ.